ಮಂಡ್ಯದ ಅಶೋಕ ನಗರದಲ್ಲಿರುವ ಮಂಡ್ಯ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ನಿಯಮಿತಕ್ಕೆ ಅಧ್ಯಕ್ಷರಾಗಿ ಬೇಲೂರು ಸೋಮಶೇಖರ್ ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿಯಲ್ಲಿ 17 ಮಂದಿ ನಿರ್ದೇಶಕರು ಇದ್ದು ಸರ್ಕಾರಿ ಅಧಿಕಾರಿ ಸೇರಿ 18 ಮಂದಿ ಬೇಲೂರು ಸೋಮಶೇಖರ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್ ಅವರನ್ನು ನಿರ್ದೇಶಕರು ಹಾಗೂ ಹಿತೈಷಿಗಳು ಅಭಿನಂದಿಸಿದರು.
ಈ ಕಡೆ ಅಣ್ಣ.
ಅಣ್ಣ ಈ ಕಡೆ.
ಓಕೆ ಅಣ್ಣ.
ನಿಮ್ಮ ಮಾವನ ಬರೋಗ ಬಾ, ಮಾಮ ಇದ್ದ ಆಯ್ತವನೆ ಅಂತ.
ಅಣ್ಣ ಈ ಕಡೆ. ಓಕೆ ಅಣ್ಣ. ನೋಡ್ರ ಈ ಕಡೆ. ಅಣ್ಣ ಶೇಖರಣ್ಣ ಈ ಕಡೆ. ಸರ್. ಹಾಂ, ಈ ಕಡೆ ನೋಡಿ ಮೇಡಮ್, ಮೇಡಮ್ ಈ ಸೈಡ್. ಹಾಂ, ಹಿಂಗೆ ಚೂರು ಹಿಂದೆ ವೇಣುಜಿ. ಅಣ್ಣ ಈ ಕಡೆ.
ಅವ್ರದ್ದು ಅವ್ರದ್ದು.
ಹಾಂ, ಓಕೆ. ಮುಂದೆ ಅದೇನು ಕೆಳಗೆ. ಹಾಂ, ಓಕೆ. ಬನ್ನಿ ಹಂಗೆ. ನೋಡ್ರ ಈ ಕಡೆ. ಅಣ್ಣ ಶೇಖರಣ್ಣ ಈ ಕಡೆ. ಸರ್. ಆಯ್ತು.
ಹಾಂ. ಬರಲ್ಲ ಹಿಂದೆ ನೀರು ನೀರು ಸರ್. ಹಾಂ, ಓಕೆ ಅಣ್ಣ.
ಸ್ಟಾರ್ಟ್ ಮಾಡಲ. ಇದು ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹಳೆಯದಾದಂಥ ಸಂಸ್ಥೆ. ರಾಜ್ಯದಲ್ಲಿ ಎರಡೇ ಸಂಸ್ಥೆ ಇರ್ತಕ್ಕಂಥದ್ದು ಮುದ್ರಣ ಸಹಕಾರ ಮುದ್ರಣ ಮತ್ತು ಪ್ರಕಾಶನಾಲಯ ಅಂತೇಳಿ ಮಂಡ್ಯ ಜಿಲ್ಲೆ ಮತ್ತು ಸಿರ್ಸಿ. ಇದು ಭಾಳ ವಿಶೇಷವಾದದ್ದು. ಪೂಜ್ಯ ಸಿದ್ದಪ್ಪನವರು ಸ್ಥಾಪನೆ ಮಾಡಿದ ಮಂಡ್ಯ ಜಿಲ್ಲೆಯಲ್ಲಿ. ಇವತ್ತು ನನ್ನ ನೆಚ್ಚಿನ ನಾಯಕರಾದಂಥ ಅಂಬರೀಷನವ್ರನ್ನ ಸ್ಮರಣೆ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ಇವತ್ತು ಚಲುವರಾಯ ಸ್ವಾಮಿಯವರು ಮತ್ತು ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತು ಮಂಡ್ಯ ಕ್ಷೇತ್ರದ ಗಣಿಗ ರವಿಕುಮಾರ್ ಅವರು ನನಗೆ ಮಾತು ಕೊಟ್ಟಿದ್ದರು. ಹಾಗೆ ನಮ್ಮ ಹಿರಿಯರಾದಂಥ ನಾಗೇಂದ್ರನವರು ಮತ್ತು ಎಲ್ಲ ನಿರ್ದೇಶಕರು ಕೂಡ ಮಾತು ಕೊಟ್ಟಿದ್ದರು, ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತೀವಿ ಅಂತೇಳಿ. ಅದರಂತೆ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಪ್ರಥಮವಾಗಿ ನಾನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿ ಅವರಿಗೆ ಮತ್ತು ರಮೇಶ್ ಬಾಬು ಬಂಡಿಸಿದ್ದೇಗೌಡರಿಗೆ, ಗಣಿಗ ರವಿಕುಮಾರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಿರಿಯ ನಿರ್ದೇಶಕರಾದಂಥ ನಾಗೇಂದ್ರನವರಿಗೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಪಕ್ಷಾತೀತವಾಗಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಹಿರಿಯರಾದಂಥ ಈ DCC ಬ್ಯಾಂಕ್ನ ನಿರ್ದೇಶಕರಾದಂಥ ಗುರುಸ್ವಾಮನವರು ಇಲ್ಲಿ ನಮ್ಮಲ್ಲಿ ನಿರ್ದೇಶಕ ಆಗಿದ್ದಾರೆ. ಎಲ್ಲರೂ ಸೇರಿ ನನಗೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ಸಂಸ್ಥೆಗೆ ನಾನು ಈಗಾಗಲೇ ಹಲವಾರು ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿ ಅನುಭವ ಇದೆ. ಈ ಒಂದು ಸಂಸ್ಥೆಗೆ ನನ್ನ ಶಕ್ತಿ ಮೀರಿ ಭಾಳಷ್ಟು ದಿನಗಳಿಂದ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿದ್ದಿಲ್ಲ ಅಧ್ಯಕ್ಷ ಆಗಬೇಕು ಅಂತ. ಭಾಳಷ್ಟು ಎಲ್ಲರೂ ಪ್ರೀತಿಯಿಂದ ಅಧ್ಯಕ್ಷ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತೀನಿ. ಮತ್ತು ಈ ಸಂಸ್ಥೆಯಲ್ಲಿ ಏನು ಹಿರಿಯರ ಆಸೆ ಇದ್ದಂತೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದಂತೆ ಭಾಳಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಬದ್ಧನಾಗಿದ್ದೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.